ಬಂದಿರುವೆ.
ಲೇ ಧನರಾಜ್, ಈ ನನ್ನ ತಾಳಿಯ ಬಗ್ಗೆ ಕೇಳುವಂತ ಹಕ್ಕು ನಿನಗೆ. ಈ ನನ್ನ ಜೀವನದ ಯೋಗಕ್ಷೇಮದ ಬಗ್ಗೆ ಯೋಚನೆ ಮಾಡೋದಕ್ಕೆ ನನ್ನ ಮಾವಂದಿರಿದ್ದಾರೆ. ಹೆಚ್ಚಿಗೆ ಹೊರ ಮಾತನಾಡದೆ ಸುಮ್ಮನೆ ಹೊರಟು ಹೋಗೋ ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಗಿರಿಜಾ. ಮನ್ಮಥನ ರತಿಯಂತೆ ಮೈ ತುಂಬಿ ನಿಂತಿರುವ ಈ ನಿನ್ನ ದೇಹ ಸುಖವನ್ನು ಹೀರಲು ಬಂದಿರುವೆ. ಜಕಣಾಚಾರಿ ಕೆತ್ತಿದ ಕಲಾತ್ಮಕತೆಯಿಂದ ತುಂಬಿರುವ ಅಂಬರದ ರಾಣಿಯೇ ಕಣ್ಮುಂದಿರುವಾಗ ನಿನ್ನ
ಅದು ಕೂಡ ಖಂಡಿತ.
ಕೊಟ್ಟ ಹೋದರೂ ಆಟ ಸಾಧಿಸಿಯೇ ಸಾಯುತ್ತೇನೆ ಎಂಬುದು ಮಾತ್ರ ಮರೆಯಬೇಡ. ಈ ಆಟ ಯೋಗಿ ತಂದ ಚಟ ಹಿಡಿದರೆ ಘಟ ಸರ್ಪ ಬಂದು ಕಚ್ಚಿದರ ನಿನ್ನ ಸೀರೆ ಸೆರೆಯಲ್ಲಿಂದ ಹೋಗಲಾರ ಗಿರಿಜಾ.
ಲೇ ಹುಚ್ಚ, ಅಂದು ಆ ದುಶ್ಯಾಸನ ಆ ದ್ರೌಪದಿಯ ಸೀರೆಯನ್ನು ಸೆಳೆದು ಅವಳ ದೇಹದ ಸೊಬಗನ್ನ ಅವಳ ಕಣ್ತುಂಬ ನೋಡಬೇಕೆಂದು ಆಸೆ ಪಟ್ಟಿದ್ದ. ಆದ್ರೆ ಆ ದುಶ್ಯಾಸನ ಮದವನ್ನು ನಿಲ್ಲಿಸೋದಕ್ಕೆ ಆ ಗೋವರ್ಧನ ಗಿರಿಧಾರಿಯಾದ ಶ್ರೀಕೃಷ್ಣ ಪರಮಾತ್ಮನ ಬಂದು ಅವಳ ತಂಗಿಯ ಮಾನವನ್ನ ರಕ್ಷಣೆ ಮಾಡಿದ. ಅಷ್ಟೇ ಅಲ್ಲ, ಅವಳ ಗಂಡನಾದ ಭೀಮನ ಕೈಯಿಂದನೇ ಆ ದುಶ್ಯಾಸನ ದೇಹವನ್ನ ತುಂಡು ತುಂಡಾಗಿ ಕತ್ತರಿಸಿ ಹಾಕಿಸಿದಂತೆ. ಅದನ್ನ ನೀನು ಮರಿಬೇಡ.
ಈ ಧನರಾಜನ ಹೊರತು ಇನ್ನ ಕೈ ಹಿಡಿಯಲು ಈ ಪೃಥ್ವಿಯಲ್ಲಿ ಹುಟ್ಟಿರುವ ಗಂಡ ಇಲ್ಲ ಮೇರೆ ಜಾನ್. ಸುಮ್ಮನೆ ಹಠ ಮಾಡದೆ ಈ ಧನರಾಜನ ತೋಳ ತೆಕ್ಕೆಯಲ್ಲಿ ಬರಲೇಬೇಕಾ?
ಯಾಕಿಲ್ವೋ ಭಂಡ, ನಿಮ್ಮಂತ ಭಂಡರ ಬಿಸಿ ನೆತ್ತರನ್ನ ಕುಡಿಯೋದಕ್ಕೆ ಹೆತ್ತ ತಾಯಿಗೆ ವಾಯುಪುತ್ರನಾಗಿ ಹುಟ್ಟಿ ಬಂದಿದ್ದಾನೆ ಆ ಗಂಡುಗಲಿ. ಆ ಸೂರ್ಯವಂಶದ ಕಿಡಿಯಾಗಿ ಹುಟ್ಟಿ ಬಂದಿದ್ದಾನೆ ಆ ಗಂಡುಗಲಿ. ಅರಳಿದ ಪುಷ್ಪಕ್ಕೆ ನೀನು ದುಂಬಿಯಾಗಿ ಬಂದಿದ್ದೆ ಆದ್ರೆ ನಿನ್ನನ್ನ ಹರಿದು ತಿನ್ನೋದಿಕ್ಕೆ, ಹಂದಿಯಂತೆ ಹರಿದು ಬಿಸಾಕೋದಿಕ್ಕೆ ಈ ಸಮಾಜದಲ್ಲಿರುವ ಗೋರತಿಯರು ಸಿದ್ಧವಾಗಿದ್ದಾರೆ.
ಸಮಾಜ,
ಇದೊಂದು ಮೂರ್ಖ ಸಮಾಜಕ್ಕೆ ವಿಚಾರ.
ಈ ನಿನ್ನ ಸಮಾಜದಲ್ಲಿ ಎಂತ ಹರಿಹರದಿಯ ಗರತಿಗಳಿರ್ತ ಗೊತ್ತೇ? ಗಂಡನೇ ದೇವರೆಂದು ನಂಬಿ ಪಾದ ಪೂಜೆ ಮಾಡಿ ಶ್ರೀ ಶಂಭುಲಿಂಗನ ದರ್ಶನಕ್ಕೆ
ಹೋಗಿ ಬರುತ್ತೇನೆಂದು ಹೇಳಿ ಹಂಬಲಿಸಿದ ತನ್ನ ಪ್ರಿಯತಮನ ಜೊತೆ ರತಿ
ಕ್ರೀಡೆಯಾಡಿ ಬರುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅರ್ಥವಿಲ್ಲದ ಸಮಾಜ ವ್ಯರ್ಥವಾಗಿ ಹಾಳಾಗುತ್ತಿದೆ ಎಂದು ಗಂಡನೆದುರು ನರ್ತನ ಮಾಡಿ ಕೀರ್ತಿವಂತಳಾಗಬೇಕೆಂಬ ಆಶಯದಿಂದ
ಪರ ಪುರುಷನ ಮಾಯಾಜಲಕ್ಕೆ ಬಿದ್ದ
ಮಾಟಗಾರ್ತಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ.
ಗಿರಿಜಾ, ನಾನೊಬ್ಬಳು ದೇಶಭಕ್ತಳೆಂದು ಸಮಾಜದ ಸೋಗು ಹಾಕಿ ಮುಸುಕಿನ ಮರೆಯಲ್ಲಿ ಇಪ್ಪತ್ತರ ಹಸುಳೆಯೊಂದಿಗೆ ಕಾಮ ಸುಖ ಪಡೆಯುತ್ತಿರುವ ಮಾಟಗಾರ್ತಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಂದಾಗ ಎಲ್ಲಿಂದ ಎತ್ತು ಬಂದು ಅರೆದು ತಿನ್ನೋರೋ ಈ ನಿನ್ನ ಗರತಿ ಬಾಂಧವರು ಗಿರಿಜಾ?
ಏ ಮುಚ್ಚ ಬಾಯ್! ಈ ನಾಡಲ್ಲಿ ಹುಟ್ಟಿರುವ ಗರತಿಯರ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತಾಡ್ತಾ ಇದೆಯಲ್ಲ, ಏ ನೀನು ಮನುಷ್ಯನಲ್ಲ ಕಣ, ರಾಕ್ಷಸ.
ಹೌದು, ನಾನೊಬ್ಬ ಶುಂಭಾಸುರ ರಾಕ್ಷಸ.
ಹೌದು, ಆ ಶುಂಭಾಸುರ ರಾಕ್ಷಸ ಅಂದು ಆ ಶ್ರೀದೇವಿಯನ್ನ ಹಂಬಲಿಸಿ ಹೋದ. ಆಗ ಅವನ ಎರಡು ಸೈನ್ಯದ ಜೊತೆಯಲ್ಲಿ ಅವನ ತಮ್ಮನಾದ ನಿಶುಂಭ, ಇನ್ನು ಹಲವಾರು ಜನ ರಾಕ್ಷಸರನ್ನು ಕೂಡ ಆ ಶ್ರೀದೇವಿಯ ಕೈಯಲ್ಲಿ ಹತರಾಗಿ ಹೋದರು.
My foot.
ನೆನಪಿರಲಿ,
ಹತನಾದರೂ ಪ್ರಾಣ ಕಳೆದುಕೊಂಡರು ಅವನ ಮುಡಿಗೆ ಕೈ ಹಾಕಿದ ನನ್ನ ಮಿಡಿನಾಗರನದ ನನ್ನ ರಾಜ
ಆ ನಿನ್ನ ರಾಜನ ನೆತ್ತರನ್ನು ಕುಡಿಯೋದಕ್ಕೆ ಕಾದು ಕುಳಿತಿದ್ದಳು ಆ ಜಗತ್ ರಕ್ಷಕಿ ನನ್ನಂತೆ ಒಂದು ಹೆಣ್ಣು.
ಗಿರಿಜಾ. ಬಾತ್ ಬಹುತ್ ಮೇರಿ ಜಾನ್, ಶಿಕಾರ್ ಶುರು ಕರೆಗೆ. ಸುಮ್ಮನೆ ಹಠ ಮಾಡದೆ ಈ ಧನರಾಜ ಮಾಡಿಸಿದ ಬಂಗಾರದ ಮಂಚ ನೀನೇರಲೇಬೇಕು.
ಅದೆಂದಿಗೂ ಸಾಧ್ಯವೇ ಇಲ್ಲ ಕಣೆ. ಏಯ್, ಒಲ್ಲದ ಹೆಣ್ಣನ್ನ ಒತ್ತಾಯ ಮಾಡ್ತಿದ್ದೀಯಲ್ಲ, ಆ ನಿನ್ನ ಬಂಗಾರದ ಮಂಚ ಈಗ ಮಿಸ್ಟರ್, ನನ್ನ ಕಾಲಲ್ಲಿರುವ ಹರಕಲು ಚಪ್ಪಲಿಯ ಸಮಾನ.
ಗಿರಿಜಾ,
ಚೀರಾಡಬೇಡ ಕಣೆ, ಸುಮ್ಮನೆ ಇರಬೇಕು. ನೋಡು, ಈ ನಿನ್ನ ಚೀರಾಟಕ್ಕೆಲ್ಲ ಹೆದರ ಹೆಣ್ಣು ನಾನಲ್ಲ. ಆ ನಿನ್ನ ಬಂಗಾರದ ಮಂಚದ ಕಾಲಿಗಿಂತಲೂ ಮಿಗಿಲಾಗಿ ನನ್ನ ನಾಲ್ಕು ಜನ ಮಾವಂದಿರು ಆಕಾಶ ಎತ್ತರಕ್ಕೆ ಬಂಗಾರದ ಕಾಲಾಗಿ ನಿಂತಿದ್ದಾರೆ. ನನ್ನನ್ನು ಹತ್ತಿಸಿಕೊಳ್ಳೋದಕ್ಕೆ ಹಂಬಲದಿದ್ದಾರೆ. ಇದನ್ನು ತಿಳಿದು ತಿಳಿಯದವನಂತೆ ನೀನು ಅಡಿಯನ್ನು ಮುಂದೆ ಇಟ್ಟಿದ್ದೆ ಆದ್ರೆ ಅಡಿ ಇಟ್ಟ ನಿನ್ನ ಕಾಲನ್ನ ಕತ್ತರಿಸಿ ಹಾಕೋದಿಕ್ಕೆ ಸಿದ್ಧಳಾಗಿದ್ದಾಳೆ ಈ ಗಿರಿಜ. ಏ, ನೀನು ನಿಜವಾಗ್ಲೂ ಮೀಸೆ ಹೊತ್ತ ಗಂಡಸೇ ಆಗಿದ್ರೆ ಬಾರ ಮುಂದಕ್ಕೆ ನೋಡೋಣ.
ಈ ಧನರಾಜ ಎಷ್ಟೇ ಮೃದುವಾಗಿ ಹೇಳಿದರೂ ಹದವಾಗುತ್ತಿಲ್ಲವೆಂದಾಗ ನಿನ್ನನ್ನು ಬತ್ತರಿಸಿದ ವಿಧಿ ಇಲ್ಲ ಮಾಡಿ. ಹೆಚ್ಚಿಗೆ ಆಟ ಮಾಡಬೇಡಪ್ಪ.
ಮೊದಲು ಬಿಡು ನನ್ನ ಗಿರಿಜೆಯನ್ನು.
ಯಾರ ಮುಂದೆ ತೋರಿಸ್ತಿದ್ಯಾ ನಿನ್ನ ಹೀರೋ ಹೀರೋಯಿಸಂ? ಬೈ ಬಂತು ಬೆಟ್ಟಲೇ ಇದೆ ಕಣೋ ನನ್ಗೆ ವಿಲನಿಸಂ. ಸಿಂಹನ ಕಾಡಲ್ಲಿ ನೋಡ್ತೀಯ, ಝೂ ಅಲ್ಲಿ ನೋಡ್ತೀಯ, ಅಷ್ಟೇ ಯಾಕೆ ಫೋಟೋದಲ್ಲಿ ಕೂಡ ನೋಡ್ತೀಯ? ಯಾವತ್ತಾದ್ರೂ ರಾಜಗಾಂಭೀರ್ಯದಿಂದ ರಂಗಭೂಮಿ ಮೇಲೆ ಮುಖಕ್ಕೆ ಬಣ್ಣ ಹಚ್ಚಿ ಮೀಸೆ ಮೇಲೆ ಕೈ ಹಾಕಿ ಗರ್ಜಿಸುವುದನ್ನು ನೋಡಿದ್ಯಾ? ಪಂಚಾಯತ್ ಒಂದೂವರೆ ಟನ್ ಕಣಲೇ. ನನ್ನ ಕಾಮದ ಪ್ರೇಮ ಪ್ರಥಮದಲ್ಲೇ ಕೈ ಹಿಡಿದು ನೀನು ಅವನಲ್ಲೇ?
ನಿಮ್ಮಂತ ಸ್ವಚ್ಛ ಶ್ರೀಮಂತರ ಪಕ್ಕೆಲುಬು ಮುರಿದು ಪಕ್ಕ ಬಲಿತ ಈ ನಾರಿಯನ್ನು ರಕ್ಷಿಸಲು ಸದಾ ನಿಂತ ನಿನ್ನ ಪಾಲಿನ ಯಮಧರ್ಮ.
ಯಮ ಆಕಲಿಸ್ತಿ ಮೃಗವೌತ, ಅಡ್ಡಚ್ತೆ ಪುಲಿಯೌತ, ಬೈ ಮಿಸ್ಟೇಕ್ಲಿ ನಾ ಜೋಲಿಕೋಸ್ತೆ ನೀ ಪೋಲಿಗೆ ನೆನೆಯುವುದರ ಬಿಡೋದಂಗ ಬೀದಿ ನಾಯಿಯಂತೆ ಬಗಳುವ ಕಳ್ಳನರೇ.
ನರಿಯಲ್ಲಲೇ ನರಿಯಲ್ಲಲೇ ಮಲ್ಲ ಕುರಿಯೇ, ನಿಮ್ಮಂತ ಶೂರ ಸರ್ದಾರರ ಕೊಬ್ಬಿದ ಶಿರ ಹರಿದು ನರಿ ನಾಯಿಗಳಿಗೆ ಪಂಚಾಮೃತವಾಗಿ ನಿನ್ನ ಮಾಂಸದ ತುಂಡಿನಲ್ಲಿ ನೈವೇದ್ಯ ಹಿಡಿಯಲು ಹಣ ತೊಟ್ಟು ಬಂದಿರುವ ಸಿಂಹದ ಮರಿ.
ಸಿಂಹದ ಮಗ ಈ ತಂಡದ ಸಹಾಯದಿಂದಲೇ ವಿದ್ಯಾಭ್ಯಾಸ ಕಲಿತ ನೀನು. ಬಂದ ದಾರಿಗೆ ಸುಂಕವೆಲ್ಲ ಒಂದು ಗಿರಿಜನ ನನ್ನ ಕೈಗೆ ಒಪ್ಪಿಸಿದರೆ ಜೊತೆ, ಇಲ್ಲ ಎಂದರೆ ನಿನ್ನ ಪೋಲಿಗೆ ಕೈನಾದರೆ ಕಚ್ಚಲ್ಲ ಬಿಡಲಾರ.
ಕರಿನಾಗರ, ಈ ನಿನ್ನ ಕರಿನಾಗರನ ಹಲ್ಲು ಕಿತ್ತು ನಿನ್ನ ಬುಡ ಸಮೇತ ಆಟ ಆಡಿಸುವ ಆ ಮಾರಿಯ ನಾನು ಮಿಸ್ಟರ್ ದಂಡ. ಎಣ್ಣೆಂದರೆ ಜಗದ ಕಣ್ಣೆಂದು ಯೋಚಿಸದೆ ಇವಳ ಮೇಲೆ ಕೈ ಹಾಕಿದ ನಿನ್ನಂತವರಿಗಾಗಿ ಈ ದೇಹ ಮುಡುಪಾಗಿಟ್ಟಿದ್ದೇನೆ. ಅಲ್ಲದೆ ಇಂದಿನ ಒಂದೊಂದು ಘಟನೆ ನೆನಪಾದರೆ ನಿನ್ನ ಗಡ ಉರುಳಿಸಿ ಬಿಸಿ ರಕ್ತ ಕುಡಿಯಬೇಕು ನಾನು.
ಅದೆಲ್ಲ ನನ್ನ ಮನಃಶಾಂತತೆಯ ಸೀಮೆ ಹಾರುವ ಮುನ್ನವೇ ನೀನಿಲ್ಲಿಂದ ಜಾಗ ಖಾಲಿ ಮಾಡು. ಇರದಿದ್ದರೆ ಹರಕೆಯ ಕೋಣವನ್ನು ದುರ್ಗಮ್ಮನಿಗೆ ಬಲಿ ಕೊಟ್ಟ ಹಾಗೆ ನಿನ್ನನ್ನು ನನ್ನ ಗಿರಿಜಿಗೆ ಬಲಿ ಕೊಡಬೇಕಾದೀತು. ಎಚ್ಚರ ಮಗನೇ!
ನಿನ್ನ ತಂದೆ ತಾಯಿ ನಿನ್ನ ಸಾಕು ತಂಗಿ ಶೀಲ ಕಳೆದುಕೊಳ್ಳುವಾಗ ಎಲ್ಲಿ ನನಗೆ ತೋರಿನ ಪರಾಕ್ರಮ.
ದಂಡ್ರ ದಂಡ್ರಾಸ್! ಇಂದಿನ ನನ್ನ ತಂದೆ ತಾಯಿ ಸಾಕು ತಂಗಿ ಸೀತೆಯರ ನೆನಪು ಮಾಡಿ ಪುಡಿ ತಪ್ಪಿಸಿದೆಯೋ ನನ್ನ ಬಿಸಿ ರಕ್ತವನ್ನು. ಆ ಸೇಡೆಂಬ ನರನಾಡಿಯೇ ನನ್ನ ಪ್ರತಿಯೊಂದು ರಕ್ತ ಕಣದಲ್ಲಿ ಆವರಿಸಿ ನನ್ನ ಈ ರೋಮಗಳು ಸಹಿತ ಸೂರಿಯಾಗಿ ಮಸೆದು ಕಲ್ಲು ಮಸೆದುಕೊಂಡಿವೆ. ಆ ವೈರಿಯ ರುಂಡವನ್ನು ಕತ್ತರಿಸಲು. ಲೇ ತಂಡ, ನನ್ನ ತಂದೆ ತಾಯಿಯರ ಕೊಲೆ, ಸೀತೆಯ ಶೀಲಕ್ಕೆ ಕಾರಣನಾದ ಆ ವ್ಯಕ್ತಿ ಇಂಥವನೇ ಎಂದು ಗೊತ್ತಾದರೆ ಹತ್ತೇ ಹತ್ತು ಸೆಕೆಂಡಿನಲ್ಲಿ ಅವನ ದೇಹವನ್ನು ಬಿಚ್ಚಿ ನುಚ್ಚು ನೂರಾದ ಅವನ ಮಾಂಸದ ತುಂಡಿನಲ್ಲಿ ನನ್ನ ತಂದೆ ತಾಯಿ ತಂಗಿಯ ಸಮಾಧಿಗೆ ನೈವೇದ್ಯ ಹಿಡಿಯದಿದ್ದರೆ ನನ್ನ ಹೆಸರು ಶಂಕರನೇ ಅಲ್ಲ. ನೆನಪಿರಲಿ.
ಅದಕ್ಕೆ ನೀನು ತಕ್ಕ ಉತ್ತರ ಹುಡುಕುವಂತಲೇ ಈ ಧನರಾಜನ ಕೈಯಲ್ಲಿ ಹಾರಿ ಹೋಗುತ್ತದೆ ನಿನ್ನ ಪ್ರಾಣ ಪಕ್ಷಿ.
ಬುದ್ಧಿ ಶೂನ್ಯವಾಗಿ ಬೊಗಳಬೇಡ ನನ್ನ ಮುಂದೆ. ಈ ಶಂಕರ ಯಮಕಿಂಕರನಾಗಿ ಅಂಕುಶ ಹಿಡಿದರೆ ಲಂಕಾಧೀಶ್ವರ ರಾವಣ ಅಂತವರು ಆರು ಕೋಟಿ ಆಯುಷ್ಯಗಳು ಬಂದರು ಅರಕ್ಷಣ ತಡೆಯದೆ ಶಿರ ಕಳೆದುಕೊಂಡು ಹೋಗುವರು ನನ್ನ ಕೈಯಲ್ಲಿ. ಅದೆಲ್ಲ ಸುಳ್ಳೆಂದರೆ ಈಗ ಗಂಡಸಾಗಿ ಇಡೀ ಒಳಕೈಯನ್ನು.
ಸಿಂಹದ ತರ ಎರಗಿ ಬಂದೆ ಎಂದು ಇವಳನ್ನ ಬಿಡಿಸಿದೆ ಎಂದುಕೊಂಡೆ ಅಲ್ಲ? ಮುಂದೆ ಇದೆಯೋ ನಿನಗೆ ಮಾರಿಯಪ್ಪ? ಈ ಧನರಾಜನ ಎದುರು ನಿಲ್ಲುವ ಶಕ್ತಿ ಇವರಲ್ಲಿ ಮಣ್ಣು ಮುಕ್ಕಿ ಹೋಗಿದ್ದರೋ ಮೇರೆ ಬೇಟೆ. ಏ ಧನರಾಜನೇ, कोई लोग का दुश्मन है। फिर मिलेंगे मेरी दोस्त, फिर मिलेंगे मेरी जान। Love you.